ರೈತರ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯನ್ನ ಸೆಪ್ಟೆಂಬರ್ 21ರಂದು ಬೆಳಗ್ಗೆ 11:30ಕ್ಕೆ ಸಂಘದ ಪ್ರಧಾನ ಕಚೇರಿ ಆವರಣದಲ್ಲಿ ಏರ್ಪಡಿಸಲಾಗಿದೆ ಅಂತ ಸಂಘದ ಅಧ್ಯಕ್ಷ ಯುಸಿ ಶೇಖರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹಾಸಭೆಯಲ್ಲಿ ಹಿಂದಿನ ವಾರ್ಷಿಕ ಮಹಾಸಭೆಯ ನಡಾವಳಿಯನ್ನು ಓದಿ ದಾಖಲಾಗಿಸುವುದು, 2023-24ನೇ ಸಾಲಿನ ಆಡಳಿತ ವರದಿಯನ್ನು ಪರಿಶೀಲಿಸಲಾಗುವುದು, ಲೆಕ್ಕ ಪರಿಶೋಧಕರಿಂದ ಪರಿಶೋಧಿಸಲ್ಪಟ್ಟ 2023-24ನೇ ಸಾಲಿನ ಜಮಾ ಖರ್ಚು ವ್ಯಾಪಾರ ತಕ್ಕೆ, ಲಾಭ ನಷ್ಟ ತಕ್ಕೆ ಮತ್ತು ಆಸ್ತಿ ಜವಾಬ್ದಾರಿ ತಕ್ತೆ ಹಾಗೂ ವರದಿ ಮತ್ತು ಈ ವರದಿಗೆ ಆಡಳಿತ ಮಂಡಳಿ ನೀಡಿರುವ ಸಮಜಾಯಿಷಿಯನ್ನು ಒಪ್ಪಿ ಅಂಗೀಕರಿಸುವ ಬಗ್ಗೆ ಚರ್ಚೆ ನಡೆಯಲಿದೆ. 2023-24ನೇ ಸಾಲಿನಲ್ಲಿ ಮಂಜೂರಾಗಿರುವ ಬಜೆಟ್ಗಿಂತ ಹೆಚ್ಚಿಗೆ ಖರ್ಚಾಗಿರುವ ಬಗ್ಗೆ ಮತ್ತು 2024-25ನೇ ಹಾಗೂ 25-26ನೇ ಸಾಲಿನ ಬಜೆಟ್ಗೆ ಮಂಜೂರಾತಿ ನೀಡುವ ಬಗ್ಗೆ ಚರ್ಚಿಸಲಾಗುವುದು. 2023-24ನೇ ಸಾಲಿಗೆ ಲಾಭಾಂಶ ವಿಲೇವಾರಿ ಮಾಡಲು ಅಂದು ತೀರ್ಮಾನ ತೆಗೆದುಕೊಳ್ಳಲಾಗುತ್ತೆ. 2024-25ನೇ ಸಾಲಿನ ಸಂಘದ ಲೆಕ್ಕ ಪರಿಶೋಧನೆಗಾಗಿ ಲೆಕ್ಕ ಪರಿಶೋಧಕರನ್ನ ನೇಮಿಸಿಕೊಳ್ಳುವ ಬಗ್ಗೆ ಹಾಗೂ ಇನ್ನಿತರ ವಿಚಾರಗಳ ಬಗ್ಗೆ ಚರ್ಚೆಯನ್ನು ನಡೆಸಲಾಗುವುದು. ಸಂಘದ ಸದಸ್ಯರು ಸಭೆಯಲ್ಲಿ ಚರ್ಚಿಸಬೇಕಾದ ವಿಷಯಗಳ ಬಗ್ಗೆ ಸಭೆ ನಡೆಯುವ 7 ದಿನಗಳ ಮುಂಚಿತವಾಗಿ ಲಿಖಿತ ಮೂಲಕ ತಲುಪಿಸಬೇಕು. ಸದಸ್ಯರು ಸಭೆಗೆ ಬರುವಾಗ ಆಹ್ವಾನ ಪತ್ರಿಕೆಯನ್ನ ಕಡ್ಡಾಯವಾಗಿ ತರಬೇಕು. ತಪ್ಪದೇ ಗುರುತಿನ ಚೀಟಿಯನ್ನು ತರಬೇಕು. ಒಂದು ವೇಳೆ ಗುರುತಿನ ಚೀಟಿ ಪಡೆಯದೇ ಇರುವ ಸದಸ್ಯರು ಪಾಸ್ಪೋರ್ಟ್ ಸೈಜ್ನ 3 ಭಾವಚಿತ್ರಗಳನ್ನು ನೀಡಿ ಗುರುತಿನ ಚೀಟಿ ಪಡೆಯಬೇಕು ಎಂದರು. ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆ ತಲುಪದೇ ಇದ್ದಲ್ಲಿ ಇದನ್ನೇ ಆಹ್ವಾನ ಪತ್ರಿಕೆ ಎಂದು ಪರಿಗಣಿಸಿ ಸಭೆಗೆ ಹಾಜರಾಗುವಂತೆ ಮನವಿ ಮಾಡಿದರು.
21/9/2024ನೇ ಶನಿವಾರ 11 ಗಂಟೆಗೆ 11:30 ಗಂಟೆಗೆ ನಮ್ಮ ಸಂಘದ ಆವರಣದಲ್ಲಿ ಇಟ್ಕೊಂಡಿದ್ದೀವಿ. ನಾವು ಆಲ್ರೆಡಿ ಎಲ್ಲ ಸದಸ್ಯರಿಗೂ, ನಮ್ಮಲ್ಲಿ ಸದಸ್ಯರು ಒಟ್ಟು 9385 ಜನ ಸದಸ್ಯರಿದ್ದಾರೆ. ಅದರಲ್ಲಿ ರನ್ನಿಂಗ್ ಇರೋದು 6445 ಜನ ಸದಸ್ಯರಿದ್ದಾರೆ. ಅವರೆಲ್ರಿಗೂ ಕೂಡ ಈ ಆಹ್ವಾನ ಪತ್ರಿಕೆಯನ್ನು ಪೋಸ್ಟ್ ಮುಖಾಂತರ ತಲುಪಿಸಿದ್ದೀವಿ. ಏನಾಯ್ತು ಅಂತಂದರೆ ಎಲ್ಲ ಸಭಾ ಇದು ಸಾಮಾನ್ಯ ಸಭೆಯಲ್ಲೂ ಎಲ್ಲ ಷೇರುದಾರರು ಒಂದು ಕಂಪ್ಲೇಂಟ್ ಮಾಡ್ತಾರೆ, ಏನಂದ್ರೆ ನಮಗೆ ಪೋಸ್ಟ್ ಬಂದಿಲ್ಲ, ಪೋಸ್ಟ್ ಬಂದಿಲ್ಲ ಅಂತ. ಆ ವಿಚಾರವಾಗಿ ನಾವು ಎಲ್ಲ ಪೋಸ್ಟ್ ಮಾಸ್ಟರ್ ಹತ್ರ ಹೋಗಿ ಎಲ್ಲ ನಮ್ಮ ಮಂಡ್ಯ ತಾಲೂಕು ವ್ಯಾಪ್ತಿಯ ಎಲ್ಲ ಪೋಸ್ಟ್ ಮಾಸ್ಟ್ರಿಗೂ ಅವರು ಗ್ರೂಪ್ ಮಾಡ್ಕೊಂಡಿದ್ದಾರೆ. ಗ್ರೂಪ್ ಮಾಡ್ಕೊಂಡು ಅವರು ಪೋಸ್ಟ್ ಮಾಸ್ಟ್ರಿಂದ ಅವ್ರಿಗೆ ಮೆಸೇಜ್ ಹಾಕಿದ್ದಾರೆ, ಹಿಂಗೆ RAPCMSಯಿಂದ ನಮಗೆ ಒಂದು ಕಂಪ್ಲೇಂಟ್ ಬಂದಿದೆ, ನೀವು ಹೋದ ಸಲನೂ ಕೂಡ ಸರಿಯಾಗಿ ಇದನ್ನು ಪತ್ರಿಕೆನ ಸರಿಯಾಗಿ ತಲುಪಿಸಿಲ್ಲ ಅಂದ್ಬಿಟ್ಟು ಈ ಸಲ ಖಂಡಿತವಾಗಿ ಎಲ್ಕ ತಲುಪಿಸಬೇಕು ಅಂದ್ಬಿಟ್ಟು ಅವರು ಕೂಡ ಮೆಸೇಜ್ ಹಾಕಿದ್ದಾರೆ. ಎಲ್ಕ ನಾವು ಎಲ್ಲರದ್ದು ಫೋನ್ ನಂಬರ್ ತೊಗೊಂಡು ಎಲ್ಲ ಪೋಸ್ಟ್ ಮಾಸ್ಟರ್ಗಳ ಜೊತೆಲೂ ಮಾತಾಡಿದ್ದೀವಿ, ಅವ್ರು ತಲುಪಿಸುವಂಥ ವ್ಯವಸ್ಥೆನೇ ಅದನ್ನು ಮಾಡಿದ್ದೀವಿ. ಆದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಕಾರಣಾಂತರದಿಂದ ಆ ಪತ್ರಿಕೆ ತಲುಪೋದು ಸುಮಾರು ಜನಕ್ಕೆ ಸಮಸ್ಯೆ ಆಯ್ತಾ ಇದೆ. ಆ ಕಾರಣದಿಂದ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ಕರಿಬೇಕು. ಹೋದ ಸಲನೂ ಇದೇ ಥರ ಮಾಡಿದ್ವಿ. ಈ ಮುಖಾಂತರ ಅವರನ್ನು ಆಹ್ವಾನಿಸಬೇಕು ಅಂತ ಹೇಳ್ತಾ ತಾವೆಲ್ಲ ಕೂಡ 21ನೇ ತಾರೀಕು ಶನಿವಾರ ದಿನ ನಮ್ಮ ಸಭಾಂಗಣ ನಮ್ಮ ಆವರಣದಲ್ಲಿ ಮಹಾಸಭೆ ಇದೆ, ತಾವೆಲ್ಲರೂ ಕೂಡ ಬರಬೇಕು. ಮತ್ತು ನಮ್ಮ ಮಾಧ್ಯಮದ ಮೂಲಕ ನಮ್ಮ ಷೇರುದಾರರೆಲ್ಲರನ್ನೂ ಬರಲಿಕ್ಕೆ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ನಿರ್ದೇಶಕರಾದ BP Somashekar, KC Ravindra, GN Udaykumar, CK Papaiah, KT Chandrashekar, H Ashok ಉಪಸ್ಥಿತರಿದ್ದರು.